ಸ್ನೇಹಿತರೆ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪುತ್ತಿಲ ಪರಿವಾರದೊಂದಿಗೆ ಗುರುತಿಸಿಕೊಂಡಂಥ ನಾನು ಅಲ್ಲಿ ಕಾಯ ವಾಚ ಮನಸ ನಿಮ್ಮೊಂದಿಗಿದ್ದೇನೆ ಅಂತ ಹೇಳಿಕೊಂಡು ಹೆಗಲಿಗೆ ಹೆಗಲು ಕೊಟ್ಟು ಭುಜಕ್ಕೆ ಭುಜ ಕೊಟ್ಟು ಜೀವಕ್ಕೆ ಜೀವವೂ ಕೊಡ್ತೇನೆ ಅಂತ ಹೇಳುವಂತಹ ಸಂಕಲ್ಪದೊಂದಿಗೆ ಪುತ್ತಿಲ ಪರಿವಾರದೊಂದಿಗೆ ಸೇರಿಕೊಂಡು ನನ್ನಿಂದ ಆದಂತಹ ಅಳಿಲು ಸೇವೆಯನ್ನು ನಾನು ಮಾಡಿದ್ದೇನೆ ಸ್ನೇಹಿತರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ನೈತಿಕ ಬೆಂಬಲವನ್ನು ಕೊಡ್ತಾ ಒಟ್ಟಿಗೆ ನನ್ನನ್ನು ಗುರುತಿಸಿಕೊಂಡು ಎಲ್ಲ ಸೇವಾ ಕಾರ್ಯಕ್ರಮಗಳಿಗಾಗಿರ್ಬೋದು ರಾಜಕೀಯ ಚಟುವಟಿಕೆಗಳಲ್ಲಿರ್ಬೋದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿರ್ಬೋದು ಯಾವುದೇ ಸಭೆ ಸಮಾರಂಭಗಳಲ್ಲಿ ಇರ್ಬೋದು ನನ್ನಿಂದ ಆದಂತಹ ಸಹಾಯಗಳನ್ನು ಸಹಕಾರಗಳನ್ನು ನಾನು ಮಾಡ್ತಾಯಿದ್ದೆ ಅದರಿಂದ ನನಗೆ ತುಂಬ ಮನಸ್ಸಿಗೆ ತೃಪ್ತಿಯೂ ಉಂಟು ನಾನು ಮಾಡಿದ ಕೆಲಸಕ್ಕೆ ಸಂಪೂರ್ಣವಾಗಿ ತೃಪ್ತಿಯೂ ಉಂಟು ಇವತ್ತು ಯಾವುದೇ ವ್ಯವಸ್ಥೆಗಳು ನೋಡಿ ನನಗೆ ರಾಜಕೀಯ ಮಾಡಬೇಕು ಅಂತ ಹೇಳುವಂಥ ಉದ್ದೇಶದಲ್ಲಿ ನಾನು ಈ ವ್ಯವಸ್ಥೆಗೆ ಬರಲಿಲ್ಲ ನಾನು ಬಂದದ್ದೇನು ಅಂತೇಳಿದರೆ ಒಂದು ಮಾತೃ ಪಕ್ಷದ ಒಳಗಿನ ವ್ಯವಸ್ಥೆ ಸರಿ ಇಲ್ಲ ಹಾಳಾಗಿದೆ ಕುಲುಷಿತಗೊಂಡಿದೆ ಅದನ್ನು ಸರಿ ಮಾಡಬೇಕು ಅದರ ಅದನ್ನು ಈ ಪಕ್ಷದ ಪಕ್ಷವನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡು ಪಕ್ಷಕ್ಕೆ ಪ್ರಾಣವಾಯುವನ್ನು ಕೂಡ ಕೊಡದೆ ಉಸಿರು ಉಸಿರು ಉಸಿರುಗಟ್ಟಿಸುವಂತಹ ವಾತಾವರಣವನ್ನು ಸೃಷ್ಟಿ ಮಾಡುತ್ತಾ ಇರುವಂತಹ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಮಾತೃಪಕ್ಷದ ಪಕ್ಷದ ಮತದಾರರಿಗೆ ನ್ಯಾಯ ಸಿಗಬೇಕು ಅಂತೇಳುವ ಒಂದೇ ಉದ್ದೇಶದಲ್ಲಿ ನಾವು ಈ ಶುದ್ಧೀಕರಣ ಕೆಲಸಕ್ಕೆ ಕೈ ಹಾಕಿದ್ದು ಅದರಲ್ಲಿ ಎಷ್ಟೋ ಜನರ ಹಿತ್ತಾಳೆ ಬುದ್ಧಿತನ ನಮಗೆಲ್ಲರಿಗೂ ಕಂಡು ಬಂತು ಸ್ನೇಹಿತರೆ ಇದು ದೊಡ್ಡ ದೊಡ್ಡ ನಾಯಕರ ದರಿದ್ರ ಮಾನಸಿಕ ಸ್ಥಿತಿ ನಮ್ಗೆಲ್ಲರಿಗೂ ಕಂಡು ಬಂತು ಆದ್ರೆ ಇದರೊಳಗೆ ಇಳಿದ ನಂತರವೇ ನಮಗೆ ಗೊತ್ತಾದದ್ದು ರಾಜಕೀಯ ಇಷ್ಟು ಹೊಲಸ ಅಂತೇಳಿ ನಮಗೆ ಇಷ್ಟು ಹೊರಸು ನಮಗೆ ಗೊತ್ತಿರಲಿಲ್ಲ ಯಾಕಂದ್ರೆ ನಾವೆಲ್ಲ ಸಂಘ ಶಿಕ್ಷಣ ಪಡ್ಕೊಂಡೇ ಬಂದ ಬಂದಂಥವು ನಾನು ಯಾವುದೇ ಸ್ವಾರ್ಥ ಲಾಭಕ್ಕೋಸ್ಕರ ಸ್ವಾರ್ಥ ಆಸೆಗೋಸ್ಕರ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಈ ವ್ಯವಸ್ಥೆ ಒಳಗೆ ಗುರುತಿಸಿಕೊಂಡಂತವಲ್ಲ ಸ್ನೇಹಿತರೆ ಇವತ್ತು ನಾನು ಲೈವ್ ಬರಲಿಕ್ಕೆ ಪ್ರಾಮುಖ್ಯವಾದಂತಹ ಕಾರಣ ಏನು ಅಂತೇಳಿದರೆ ನನ್ನ ಜೀವನದ ಮಹತ್ತರವಾದಂತಹ ಒಂದು ತೀರ್ಮಾನವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ ಸ್ನೇಹಿತರೆ ಇವತ್ತಿನಿಂದ ಈ ನಿಮಿಷದಿಂದ ನನ್ನ ಸ್ನೇಹಿತರೆ ನನ್ನ ಪ್ರೀತಿಯ ಕಾರ್ಯಕರ್ತರಲ್ಲಿ ನನ್ನ ಸ್ನೇಹಿತರಲ್ಲಿ ಎಲ್ಲರತ್ರ ಕೂಡ ಸಂತೋಷದಲ್ಲಿ ಹಂಚಿಕೊಳ್ಳುವಂಥ ವಿಚಾರ ಏನು ಅಂತ ಹೇಳಿದರೆ ಇವತ್ತಿನಿಂದ ಈ ನಿಮಿಷದಿಂದ ನಾನು ಸಕ್ರಿಯ ರಾಜಕಾರಣದಿಂದ ಸಂಪೂರ್ಣವಾಗಿ ನಿವೃತ್ತನಾಗ್ತಾ ಇದ್ದೇನೆ ಇನ್ನು ಮುಂದೆ ನನ್ನನ್ನು ನಾನು ನಾನು ಯಾವುದೇ ಸಂಘಟನೆಗಳಲ್ಲೋ ಯಾವುದೇ ಪಕ್ಷಗಳಲ್ಲೋ ನನ್ನನ್ನು ನಾನು ಸಕ್ರಿಯವಾಗಿ ನಾನು ತೊಡಗಿಸಿಕೊಳ್ಳುವುದಿಲ್ಲ ಇವತ್ತಿನಿಂದ ನಾನೊಬ್ಬ ಸ್ವತಂತ್ರ ಮತದಾರ ನಾನು ಯಾವ ಪಕ್ಷದ ವಕ್ತಾರನೂ ಅಲ್ಲ ಯಾವ ಪರಿವಾರದ ವಕ್ತಾರನೂ ಅಲ್ಲ ಯಾವ ಸಂಘ ಸಂಘಟನೆಗಳಲ್ಲೂ ಕೂಡ ನಾನು ಇನ್ನು ಮುಂದೆ ಸದಸ್ಯನಾಗಿರುವುದಿಲ್ಲ ಸ್ನೇಹಿತರೆ ನನ್ನಿಂದ ಎಷ್ಟಾಗಬೇಕು ನನ್ನ ಪ್ರಯತ್ನ ನನ್ನಿಂದ ಎಷ್ಟು ಸಾಧ್ಯವಾಗಿತ್ತೋ ಆ ಪ್ರಯತ್ನವನ್ನು ನಾನು ಕಾಯ ವಾಚ ಮನಸ ತನು ಮನ ಧನ ದ ಮೂಲಕ ನಾನು ಯಾವ ಪರಿವಾರದೊಂದಿಗೆ ಯಾವ ಸಂಘಟನೆಯೊಂದಿಗೆ ನಾನು ಗುರುತಿಸಿಕೊಂಡಿದ್ದೆ ಆ ಗುರುತಿಸಿಕೊಂಡ ಸಂಘಟನೆಗೆ ಆ ಪರಿವಾರಕ್ಕೆ ನಾನು ದಾರೆ ಎರೆದಿದ್ದೇನೆ ಸ್ನೇಹಿತರೆ ಇದರಲ್ಲಿ ಯಾವುದೇ ರೀತಿಯಂತಹ ಮಾನಸಿಕ ಕಷ್ಟವೋ ನಷ್ಟವೋ ಏನೂ ಇಲ್ಲ ನಾನು ನನ್ನ ವೈಯಕ್ತಿಕ ಕಾರಣಕ್ಕೋಸ್ಕರ ರಾಜಕೀಯ ನಿವೃತ್ತಿಯನ್ನು ಈ ಮೂಲಕ ನಾನು ಘೋಷಿಸ್ತಾ ಇದ್ದೇನೆ ಇನ್ನೇನಿದ್ರೂ ಕೂಡ ನಾನು ಭಾರತೀಯ ಪೌರ ಪ್ರಜೆ ಹಾಗೂ ಒಬ್ಬ ಸಾಮಾನ್ಯ ಮತದಾರ ಸ್ನೇಹಿತರೆ Navratan Electrical and Plumbing Wholesale dealers in electricals, plumbing, hardware, home appliances, sanitary, LED lights, and electronics. All brands' electronics and electrical items are under one roof. Navratan Electrical and Plumbing, opposite Sachin Traders, Main Road, Darbhai, Puttur. Contact 8105973951, 9481644951.